ಎಚ್ ವಿಶ್ವನಾಥ್ ಹೇಳಿಕೆಗೆ ಕಿಡಿಕಾರಿದ ಶಾಸಕ ಸಾರಾ ಮಹೇಶ್, ಎಚ್ ಡಿ ಕುಮಾರಸ್ವಾಮಿ ರಾಜಕೀಯ ಅಸ್ಥಿರತೆ ಹುಡುಕಾಟದಲ್ಲಿದ್ದಾರೆ ಎಂಬ ಹೇಳಿಕೆ ನೀಡಿದ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್. ವಿಶ್ವನಾಥ್ ಹೇಳಿಕೆಗೆ ಟಾಂಗ್ ನೀಡಿದ ಶಾಸಕ ಸಾರಾ ಮಹೇಶ್, ರಾಜಕೀಯ ನೆಲೆನೇ ಇಲ್ದೇನೆ ಅಲೆದಾಡುತ್ತಿದ್ದವರು ಯಾರು ಎಂದು ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ಅದರಲ್ಲೂ ಮೈಸೂರು ಜಿಲ್ಲೆ ಜನತೆ ಹಾಗೂ ವಿಶೇಷವಾಗಿ ಕೃಷ್ಣರಾಜನಗರದ ಜನತೆಗೆ ಗೊತ್ತಿದೆ. ಕ್ಷೇತ್ರದ ಜನರ ಸ್ವಾಭಿಮಾನವನ್ನ, ಪವಿತ್ರವಾದ ಜನತೆಯ ಮತವನ್ನ ಬಾಂಬೆಲಿ ತೆಗೆದುಕೊಂಡು ಹೋಗಿ ಅಡ ಇಟ್ಟಂತಹ ಮನುಷ್ಯರು. ಕುಮಾರಸ್ವಾಮಿ ಅವರ ಬಗ್ಗೆ ಮಾತನಾಡುವ ನೈತಿಕತೆ ನಿಮಗೆ ಇದೆಯಾ ಎಂದು ತಮ್ಮ ಮನಸ್ಸಾಕ್ಷಿಯನ್ನ ಕೇಳಿಕೊಳ್ಳಿ. ಇನ್ನು ಗ್ರಾಮ ಪಂಚಾಯಿತಿ ಚುನಾವಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಾರಾ ಮಹೇಶ್ ಅವರು, ಜನರ ಆರೋಗ್ಯದ ದೃಷ್ಟಿಯಿಂದ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ಮುಂದೂಡಬೇಕು ಎಂದು ಟಿ ನರಸೀಪುರ ತಾಲೂಕಿನಲ್ಲಿ ಶಾಸಕ ಸಾರಾ ಮಹೇಶ್ ತಿಳಿಸಿದರು.
ನೆಲೆ ಇಲ್ದೇನೆ ಅಲ್ದಾಡ್ತಾ ಇದ್ದಂಥವ್ರು ಈ ರಾಜ್ಯದಲ್ಲಿ ಯಾರು ಅನ್ನುವಂಥದ್ದು ಈ ರಾಜ್ಯದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಮೈಸೂರು ಜಿಲ್ಲೆಯ ಜನತೆಗೆ, ಅದರಲ್ಲೂ ಕೃಷ್ಣರಾಜನಗರ ಜಿಲ್ಲೆಯ ಜನತೆಗೆ ಗೊತ್ತಿದೆ. ಕ್ಷೇತ್ರ ಜನರ ಸ್ವಾಭಿಮಾನವನ್ನ, ಪವಿತ್ರವಾದಂಥ ಅವರ ಮತವನ್ನ ಬಾಂಬೆಲ್ ತಗೊಂಡೋಗಿ ಅಡ ಇಟ್ಟಂತ ಮನುಷ್ಯರು ಕುಮಾರಸ್ವಾಮಿರವ್ರ ಬಗ್ಗೆ ಮಾತನಾಡುವಂಥ ನೈತಿಕತೆ ನಿಮ್ಗಿದೆಯಾ ಅಂತ ಒಂದ್ಸರಿ ಅವರು ಮನಸ್ಸಾಕ್ಷಿಯನ್ನ ಕೇಳಿ. ಬೈ ಎಲೆಕ್ಷನ್ಗಳು,
ಬಂಧುಗಳೇ, ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಇದೆ.
ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳು, ಸಹಕಾರಿ ಕ್ಷೇತ್ರದ ಎಲೆಕ್ಷನ್ಗಳು ಜನರ ಜೀವನಕ್ಕಿಂತ ಹೆಚ್ಚಲ್ಲ. ಆ ಕಾರಣದಿಂದ ಇನ್ನೂ ಸ್ವಲ್ಪ ದಿವಸ ಮುಂದೂಡುವಂಥದ್ದು, ಮಕ್ಕಳ ಶಿಕ್ಷಣದ ದೃಷ್ಟಿಯನ್ನೇ ಮುಂದಿಟ್ ಮುಂದೂಡುವಂಥ ಸಂದರ್ಭದಲ್ಲಿ ಚುನಾವಣೆಯನ್ನು ಬಹಳ ಮುಖ್ಯ ಅಲ್ಲ, ಅದನ್ನು ಕೂಡ ಮುಂದೂಡಬೇಕು ಅನ್ನುವಂಥದ್ದು ನಮ್ಗಳ.